ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ಸೂಪರ್ ಫಾಸ್ಟ್. ನಾನ್ ರಿಕ್ಕಿ. ಸುದ್ದಿಗಳಿಗೂ ಮುಂಚೆ ಹೆಡ್ಲೈನ್ಸ್ ನೋಡೋಣ. ರಾಜ್ಯ ರಾಜಕೀಯದಲ್ಲಿ ಜಾತಿ ಗಣತಿ ಜ್ವಾಲೆ, High-voltage cabinet ಮೀಟಿಂಗ್ಗೆ ಕೌಂಟ್ ಡೌನ್. ತೀವ್ರ ಕುತೂಹಲ ಕೆರಳಿಸಿದ ಮಹತ್ವದ ಸಂಪುಟ ಸಭೆ. ಬಿಜೆಪಿ ಜನಾಕ್ರೋಶ ಯಾತ್ರೆಗೆ ಕಾಂಗ್ರೆಸ್ನಿಂದ ಕೌಂಟರ್. ಕೇಂದ್ರ ಸರ್ಕಾರದ ವಿರುದ್ಧ ಕೈಪಡೆ ಬಾರ್. ಸಿಲಿಂಡರ್ ದರ ಇಳಿಸುವಂತೆ ಒತ್ತಾಯ. ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಬೆಲೆ ಏರಿಕೆ ಸಮರ. ಬಾಗಲಕೋಟೆ, ವಿಜಯಪುರದಲ್ಲಿ ಪ್ರೊಟೆಸ್ಟ್. ತೆರೆದ ವಾಹನ ಮೂಲಕ ಕಮಲಾಕಲಿಗಳ ಮೆರವಣಿಗೆ. ಸಿಲಿಕಾನ್ ಸಿಟಿಯಲ್ಲಿ ಯುವಕನ ಹೈಡ್ರಾಮಾ. ಕುಡಿದ ಅಮಲಿನಲ್ಲಿ ಬಸ್ ಅಡ್ಡಗಟ್ಟಿ ಪುಂಡಾಟ. ಕುಡುಕನ ವರ್ತನೆಗೆ ಪ್ರಯಾಣಿಕರು ಗರಂ. ಉತ್ತರ ಪ್ರದೇಶದ ರಾಂಪುರ್ನಲ್ಲಿ ಅವಮಾನೀಯ ಘಟನೆ. ಹನ್ನೊಂದು ವರ್ಷದ ವಿಶೇಷ ಚೇತನ ಬಾಲಕಿ ಮೇಲೆ ಅತ್ಯಾಚಾರ. ಖಾಸಗಿ ಭಾಗಗಳಿಗೆ ಸಿಗರೆಟ್ನಿಂದ ಸುಟ್ಟು ವಿಕೃತಿ ಮೆರೆದ ಕಾಮುಕ. ರೀಲ್ಸ್ ಕೇಸ್ನಲ್ಲಿ ಜೈಲನ್ನ ಸೇರಿದಂತಹ ರಜತ್ ನಿನ್ನೆಯೂ ಕೂಡ ಪೊಲೀಸರು ಅರೆಸ್ಟ್ ಮಾಡಿದ್ರು. ಆತನನ್ನ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನಕ್ಕೆ ಕೇಳಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತಷ್ಟು ಬ್ರೇಕಿಂಗ್ ಅಪ್ಡೇಟ್ಸ್ ಲಭ್ಯವಾಗ್ತಾ ಇರುವಂತದ್ದು. ಪರಪ್ಪನ ಅಗ್ರಹಾರ ಸೇರಿದ್ದ ಮಚ್ಚೇಶ್ವರನಿಗೆ ರಿಲೀಫ್ ಸಿಕ್ಕಿರುವಂತದ್ದು. ಬಿಗ್ ಬಾಸ್ ಮಾಜಿ ಸ್ಪರ್ಧಿ ರಜತ್ ಕಿಶನ್ಗೆ ಜಾಮೀನು ಸಿಕ್ಕಿರುವಂತದ್ದು. ಇಪ್ಪತ್ನಾಲ್ಕನೇ ಎ ಸಿ ಜಿ ಎಂ ಕೋರ್ಟ್ನಿಂದ ಜಾಮೀನು ಮಂಜೂರಾಗಿದೆ. ನಿನ್ನೆ ಇಲ್ಲೇ ಕೂಡ ನ್ಯಾಯಾಂಗ ಬಂಧನಕ್ಕೆ ಕೇಳಿದ್ದಂಥದ್ದು. ಮಾರಕಾಸ್ತ್ರ ಹಿಡಿದು ರೀಲ್ಸ್ ಮಾಡಿದಂತಹ ರಜತ್ ಕಿಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇಲ್ ಮೇಲಿಂದ ಆಚೆ ಬಂದಿದ್ರು. ಷರತ್ತು ಉಲ್ಲಂಘನೆ ಮಾಡಿದಂತಹ ಕಾರಣಕ್ಕಾಗಿ ನಿನ್ನೆ ಕೂಡ ವಶಕ್ಕೆ ಪಡೆದಿದ್ರು ಪೊಲೀಸರು. ಹೀಗಾಗಿ ನಿನ್ನೆ ನ್ಯಾಯಾಂಗ ಬಂಧನ ವಿಧಿಸಿತ್ತು ಕೋರ್ಟ್, ಇಪ್ಪತ್ನಾಲ್ಕನೇ ಎ ಸಿ ಜೆ ಎಂ court. ಇವತ್ತು ಮತ್ತೆ ಕೋರ್ಟ್ನಿಂದ ಷರತ್ತುಬದ್ಧ ಬೇಲನ್ನ ಪಡೆದುಕೊಂಡಿದ್ದಾರೆ ರಜತ್ ಕಿಶನ್. ಬೇಲ್ ಪ್ರಕ್ರಿಯೆ ಇವತ್ತೇ ಮುಗಿದ್ರೆ ಜೈಲಿಂದ ರಿಲೀಸ್ ಆಗ್ತಾರೆ, ಇಲ್ಲ ಅಂದ್ರೆ ಅದು ನಾಳೆಗೆ ಪೋಸ್ಟ್ಪೋನ್ ಆಗತ್ತೆ. ಪರಪ್ಪನ ಅಗ್ರಹಾರ ಸೇರಿದಂತಹ ಮಚ್ಚೇಶ್ವರನಿಗೆ ಮತ್ತೊಂದು ಸಾರ್ತಿ ರಿಲೀಫ್ ಸಿಕ್ಕಿದೆ. ಇದು ಎರಡನೇ ಬಾರಿ. ಮೊದಲು ಕೂಡ ಷರತ್ತುಬದ್ಧ ಜಾಮೀನನ್ನ ಕೊಡಲಾಗಿತ್ತು ಇಪ್ಪತ್ನಾಲ್ಕನೇ A C G M court. ಆದ್ರೆ ಅದನ್ನ ಗಾಳಿಗೆ ತೋರಿ ಬೇಕಾಬಿಟ್ಟಿ ಮೆರಿತಾ ಇದ್ರು ರಜತ್. ಈಗ ಸದ್ಯಕ್ಕೆ ಮತ್ತೊಂದು ಷರತ್ತುಬದ್ಧ ಜಾಮೀನನ್ನ ಪಡೆದು ಇದೀಗ ಬೇಲ್ ಮೇಲೆ ಆಚೆ ಬಂದಿದ್ದಾರೆ. ಬೇಲ್ ಮೇಲಿಂದ ಆಚೆ ಬಂದಿದ್ರು ಕೂಡ ಷರತ್ತನ್ನ ಪಾಲನೆ ಮಾಡಿರ್ಲಿಲ್ಲ. ಏನು ಕೋರ್ಟ್ ಷರತ್ತನ್ನ ಹಾಕಿತ್ತು ಅದು ಯಾವುದನ್ನು ಕೂಡ ಫಾಲೋ ಮಾಡಿರ್ಲಿಲ್ಲ. ತಮ್ಮ ಯಥಾ ಪ್ರಕಾರ ಬದುಕಲ್ಲೇ ಬದುಕ್ತಾ ಇದ್ರು. ಸೊ ಆ ಒಂದು ಕಾರಣಕ್ಕಾಗಿ ಮತ್ತೆ ನಿನ್ನೆ ಬಸವೇಶ್ವರನಗರ ಪೊಲೀಸರು ಕಸ್ಟಡಿಗೆ ತಗೊಂಡಿದ್ರು. ನಂತರ ಕೋರ್ಟ್ಗೆ ಅಟೆಂಡ್ ಮಾಡಿದ್ರು. ನಂತರ ಅಲ್ಲಿಂದ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ಕೂಡ ವಿಧಿಸಲಾಗಿತ್ತು. ಇವತ್ತು ಇಪ್ಪತ್ನಾಲ್ಕನೇ A C G M court ಬೇಲನ್ನು ಮಂಜೂರು ಮಾಡಿದೆ. ಇವತ್ತು ಎಲ್ಲ ಪ್ರಕ್ರಿಯೆ ಪ್ರ ಮುಗಿದ್ರೆ ಇವತ್ತೇ ರಿಲೀಸ್ ಆಗ್ತಾರೆ ರಜತ್, ಇಲ್ಲ ಅಂತ ಹೇಳಿದ್ರೆ ನಾಳೆಗೆ ಪೋಸ್ಟ್ಪೋನ್ ಆಗತ್ತೆ. ರೀಲ್ಸ್ ಕೇಸ್ನಲ್ಲಿ ಇವರು ಮತ್ತೆ ವಿನಯ್ ವಿನಯ್ಗೆ ಐನೂರು ರೂಪಾಯಿ ದಂಡವನ್ನು ವಿಧಿಸಿದೆ ಕೋರ್ಟು. ಹಾಗೂ ಇನ್ನೊಂದಷ್ಟು ವಾರೆಂಟನ್ನು ರೀಕಾಲ್ ಮಾಡಿ ಯಾವೆಲ್ಲ ಷರತ್ತುಗಳನ್ನ ಇದೆ, ಹೇಗೆಲ್ಲ ಕೋರ್ಟ್ಗೆ ಬರಬೇಕು ಅನ್ನೋದ್ರ ಬಗ್ಗೆ ಫಾಲೋ ಮಾಡಬೇಕಾಗತ್ತೆ ರಜತ್ ಕೂಡ. ಇನ್ನು ರಾಜ್ಯ ರಾಜಕೀಯದಲ್ಲಿ ಜಾತಿ ಗಣತಿಯ ಜಿದ್ದಾಜಿದ್ದಿ ಜೋರಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಜಾತಿ ಗಣತಿ ಜ್ವಾಲಾಮುಖಿ ರಾಜ್ಯಾದ್ಯಂತ ಹೊತ್ತಿ ಉರಿತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಒಂದು ಮೀಟಿಂಗ್ ಕೂಡ ಇತ್ತು. ಅದಕ್ಕೆ ಸಂಬಂಧಪಟ್ಟ ಬ್ರೇಕಿಂಗ್ ಅಪ್ಡೇಟ್ಸ್ ಲಭ್ಯವಾಗ್ತಾ ಇರುವಂಥದ್ದು. High-voltage ಕ್ಯಾಬಿನೆಟ್ ಮೀಟಿಂಗ್ಗೆ ಕೌಂಟ್‌ಡೌನ್ ಶುರುವಾಗಿರುವಂಥದ್ದು. ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಆಗೋದೇನು ಹಾಗಾದ್ರೆ? ಜಾತಿ ಗಣತಿ ವಿಚಾರವಾಗ ಅಥವಾ ಬೇರೆ ವಿಚಾರ? ಜಾತಿ ಗಣತಿ ವರದಿ ಜಾರಿಯೋ ಅಥವಾ ಕಾಲಹರಣವೋ? ಮಾಹಿತಿನ ಡೈವರ್ಟ್ ಮಾಡಿದ್ರಾ ಅಂತ ತೀವ್ರ ಕುತೂಹಲ ಕೆರಳಿಸಿದೆ ಮಹತ್ವದ ಸಂಪುಟ ಸಭೆ ಇವತ್ತು ಇವತ್ತಿನದ್ದು. ರಾಜ್ಯ ರಾಜಕೀಯದಲ್ಲಿ ಜಾತಿ ಗಣತಿಯ ಜ್ವಾಲೆ ಹೊತ್ತು ಉರಿತಾ ಇದೆ ಜ್ವಾಲಾಮುಖಿಯಂತೆ. High-voltage ಕ್ಯಾಬಿನೆಟ್ ಮೀಟಿಂಗ್ಗೆ ಇನ್ನೇನು ಕೆಲವೇ ಕ್ಷಣ ಮೀಟಿಂಗ್ ಆಗತ್ತೆ. ಈ ಮೀಟಿಂಗ್ನಲ್ಲಿ ಚರ್ಚೆ ಆಗೋದೇನು ಹಂಗಾದ್ರೆ? ಈ ಮೀಟಿಂಗ್ನಲ್ಲಿ ಚರ್ಚೆ ಆಗೋದೇನು? ಜಾತಿ ಗಣತಿ ವರದಿ ಬಗ್ಗೆ ಚರ್ಚೆ ಆಗುತ್ತೋ ಅಥವಾ ಜಾತಿ ಗಣತಿ ವರದಿ ಜಾರಿ ಆಗುತ್ತೋ ಅಥವಾ ಕಾಲಹರಣವಾಗುತ್ತೋ? ಸಾಕಷ್ಟು ಸದ್ದನ್ನ ಬೇರೆ ಬೇರೆ ಸದ್ದುಗಳೆಲ್ಲ ಮಾಡಿದ್ವಲ್ಲ, ಅದನ್ನ ಸದ್ದನ್ನ ಅಡಗಿಸೋದಿಕ್ಕೆ ಏನಾದರೂ ಜಾತಿ ಗಣತಿಯ ವರದಿಯನ್ನ ವಾಯ್ಸನ್ನ ರೈಸ್ ಮಾಡಿದ್ರಾ ಅಥವಾ ಜಾತಿ ಗಣತಿ ಜಾರಿ ಆಗುತ್ತಾ? ಆದ್ರೂ ಈಗಿರುವಂತಹ ಪರ ವಿರೋಧವನ್ನ ಹೇಗೆ ಸಹಿಸ್ಕೊಳ್ತಾರೆ, ಎಲ್ಲದ್ರ ಬಗ್ಗೆ ಚರ್ಚೆ ಮಾಡ್ತಾರಾ ಇವತ್ತು ಅನ್ನುವಂಥದ್ದು ಕುತೂಹಲ ಮೂಡಿಸಿರುವಂಥದ್ದು. ಅಥವಾ ಜಾತಿ ಗಣತಿ ಅನ್ನುವಂಥದ್ದು ಕೇವಲ ಕೇವಲ ಒಂದೊಂದು ಏನ್ ಹೇಳ್ತಾರೆ, ಒಂದು ಬಿಸ್ಕೆಟಾ ಅಥವಾ ಯಾವುದೋ ಒಂದು ವಿಚಾರವನ್ನು ಡೈವರ್ಟ್ ಮಾಡೋದಕ್ಕೆ ಬಳಸಿದಂತಹ ದಾಳನ ಅನ್ನುವಂಥದ್ದು ಕೂಡ ಇವತ್ತು ಚರ್ಚೆ ಆಗತ್ತೆ. ಇನ್ನು ಧರ್ಮ ಸಂಕಟದಲ್ಲಿದ್ದಾರೆ ಇದೀಗ ಒಕ್ಕಲಿಗ ಲಿಂಗಾಯತ ಸಚಿವರು. ಪರ ವಿರೋಧದ ನಡುವೆ ಸಭೆಯಲ್ಲಿ ಸಚಿವರಿಂದ ವೈಯಕ್ತಿಕ ಅಭಿಪ್ರಾಯವನ್ನ ಸಂಗ್ರಹ ಮಾಡಲಾಗತ್ತೆ. ಒಬ್ಬೊಬ್ಬರದ್ದೇ ಅಭಿಪ್ರಾಯವನ್ನ ಕೇಳಲಾಗತ್ತೆ ಜಾತಿ ಗಣತಿಯ ವರದಿಯ ವಿಚಾರವಾಗಿ. ಕೊನೆಯಲ್ಲಿ ತಮ್ಮ ಅಭಿಪ್ರಾಯವನ್ನ ಲಾಸ್ಟಿಗೆ ಹೇಳ್ತಾರೆ ಸಿಎಂ. ಎಲ್ಲರ ಅಭಿಪ್ರಾಯವನ್ನ ಕೇಳಿದ ನಂತರ ಸಿಎಂ ಕೊನೆಗೆ ಹೇಳ್ತಾರೆ, ವರದಿ ಜಾರಿ ಆಗದಿದ್ರೆ ಸರ್ಕಾರದ ಮುಂದಿನ ನಡೆ ಏನು, ಆದ್ರೆ ಏನು, ಆಗದಿದ್ರೆ ಏನು ಅನ್ನುವಂತಹ ಚರ್ಚೆ ಕೂಡ ನಡೆಯುತ್ತೆ. ಸಮೀಕ್ಷೆ ಅಧ್ಯಯನಕ್ಕಾಗಿ ಸಂಪುಟ ಉಪಸಮಿತಿಯನ್ನು ಕೂಡ ರಚನೆ ಮಾಡಬೇಕಾ? ಮೂರರಿಂದ ಆರು ತಿಂಗಳ ಕಾಲ ಉಪಸಮಿತಿ ರಚಿಸಿ ವರದಿಯನ್ನ ಪಡೆಯುವುದು ಅನ್ನುವಂತಹ ನಿಟ್ಟಿನಲ್ಲಿ ತೀರ್ಮಾನ ಆಗತ್ತಾ? ಜಾತಿ ಗಣತಿಯ ಸಾಧಕ ಬಾಧಕಗಳ ವರದಿಯನ್ನ ಪಡೆಯೋದು, ವರದಿಯ ಅಧ್ಯಯನಕ್ಕಾಗಿ ತಜ್ಞರ ಸಮಿತಿಯನ್ನ ಕೂಡ ರಚನೆ ಮಾಡೋದು ಈ ಒಂದು ಮೀಟಿಂಗ್ನಲ್ಲಿ ಮಾತುಕತೆ ಆಗಬಹುದು. ರಿಪೋರ್ಟ್ ಲೋಪದೋಷ ಗುರುತಿಸಲು ತಜ್ಞರ ಸಮಿತಿ ರಚನೆಯನ್ನ ಮಾಡುವಂಥದ್ದು. ಧರ್ಮ ಸಂಕಟದಲ್ಲಿರುವಂತಹ ಒಕ್ಕಲಿಗ ಲಿಂಗಾಯತ ಸಚಿವರು ಈಗ ಹೇಳ್ತಿದ್ದಾರಲ್ಲ, ಮನೇಲಿ ಕೂತು ಬರ್ದವರ ರಿಪೋರ್ಟ್ನ ಅಂತ, ಅದರ ಸಾಧಕ ಬಾಧಕಗಳು ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕಾಗ್ಲಿ ಅಥವಾ ಅದ್ರ ಬಗ್ಗೆ ಅಧ್ಯಯನ ಮಾಡೋದಕ್ಕಾಗ್ಲಿ ಮೂರರಿಂದ ಆರು ತಿಂಗಳ ಕಾಲ ಒಂದು ಉಪಸಮಿತಿಯನ್ನು ರಚನೆಯನ್ನು ಮಾಡಿ ಒಂದಷ್ಟು ತಜ್ಞರನ್ನ ನೇಮಿಸಿ ಅದರ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ, ವರದಿಯನ್ನು ಪಡೆಯೋದಕ್ಕೆ ಒಂದು ಸಮಿತಿ ರಚನೆ ಮಾಡೋ ನಿಟ್ಟಿನಲ್ಲಿ ಕೂಡ ಚರ್ಚೆ ಆಗುವಂಥದ್ದು. ಈಗಾಗಲೇ ಜಾತಿ ಗಣತಿ ಅನ್ನುವಂಥದ್ದು ಕೇವಲ ರಾಜಕೀಯ ಷಡ್ಯಂತ್ರ ಅಷ್ಟೇ, ಇದೊಂದು ಸಿ ಎಂ ಅವರ ಕುರ್ಚಿಯನ್ನು ಉಳಿಸ್ಕೊಳ್ಳೋದಕ್ಕೆ ಮಾಡ್ಕೊಂಡಿರುವಂತಹ ದಾಳ ಅನ್ನುವಂತಹ ಮಾತಿನಲ್ಲಿ ನಿಟ್ಟಿನಲ್ಲಿ ಸಾಕಷ್ಟು ಮಾತುಗಳು ರಾಜ್ಯದಲ್ಲಿ ಕೇಳಿ ಬರ್ತಾ ಇದೆ. ಇದರ ನಡುವೆ ಎಲ್ಲ ಒಂದ್ ಕಡೆ ಈಗ ರಿಪೋರ್ಟ್ ಎಲ್ಲೋ ಮನೇಲಿ ಕೂತ್ಬಾರ್ದಂತಹ ರಿಪೋರ್ಟು, ಇದು ಯಾವುದೇ ಗ್ರೌಂಡ್ಗೆ ಹೋಗಿ ಕಲೆಕ್ಟ್ ಮಾಡಿರುವಂತಹ ಮಾಹಿತಿ ಅಲ್ಲ ಅನ್ನುವಂಥ ಮಾಹಿತಿ ಕೂಡ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇವೆಲ್ಲವನ್ನ ಕೇಳಿರುವಂತಹ ಸಿ ಎಂ ಈಗ ಒಬ್ಬೊಬ್ಬರ ಅಭಿಪ್ರಾಯವನ್ನ ಕೇಳ್ತಾರೆ, ಶಾಸಕರು ಸಚಿವರ ಅಭಿಪ್ರಾಯವನ್ನ ಕೇಳ್ತಾರೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ. ಕೊನೆಗೆ ತಮ್ಮ ಅಭಿಪ್ರಾಯವನ್ನ ಹೇಳ್ತಾರೆ, ಹಿಂಗಿದೆ ರಿಪೋರ್ಟ್, ಹಿಂಗಿದೆ, ಇದ್ರ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾ ಇದ್ದಾರೆ, ಇದನ್ನ ಹೆಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆಯನ್ನ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ನಡೆಯುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ, ನಂತರ ಹೇಳ್ತಾರೆ ಮುಖ್ಯಮಂತ್ರಿ. ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವರದಿ ಚರ್ಚೆ ವಿಚಾರವಾಗಿ ಕಲಬುರಗಿಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಜಾತಿ ಗಣತಿ ವರದಿ ರಾಜ್ಯ ಸರ್ಕಾರಕ್ಕೆ ಬಿಟ್ಟದ್ದು, ಪ್ರತಿ ರಾಜ್ಯದಲ್ಲೂ ಮಾಡ್ತಾರೆ, ಇವತ್ತು ಕೇಂದ್ರ ಮಾಡಿದ್ದಲ್ಲ, ಆಯಾ ರಾಜ್ಯದಲ್ಲಿ ಅವ್ರು ಈ ಬಗ್ಗೆ ನಿರ್ಧಾರ ಮಾಡ್ತಾರೆ. ಸಚಿವ ಸಂಪುಟ ಸಭೆಯಲ್ಲಿ ಏನ್ ಚರ್ಚಿಸ್ತಾರೋ ನೋಡೋಣ, ವರದಿ ಬಗ್ಗೆ ಏನ್ ಚರ್ಚೆ ಮಾಡ್ತಾರೋ ಅನ್ನೋದು ನನಗೆ ಗೊತ್ತಿಲ್ಲ, ನಾನು ಇನ್ನೂ ಜಾತಿ ಗಣತಿ ವರದಿಯನ್ನ ನೋಡಿಲ್ಲ ಅಂತ ಹೇಳಿದ್ದಾರೆ. ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವರದಿ ಚರ್ಚೆ ವಿಚಾರವಾಗಿ ಬೆಂಗಳೂರಿನಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ರಿಯಾಕ್ಟ್ ಮಾಡಿದ್ದಾರೆ. ಈಗಾಗಲೇ ನನ್ನ ನಿಲುವನ್ನ ನಾನು ಹೇಳಿದ್ದೀನಿ, ವರದಿ ತುಂಬಾ ಇದೆ, ಬಹಳಷ್ಟು ಮಾಹಿತಿ ತೆಗೆದುಕೊಳ್ಬೇಕು. ಈಗಾಗಲೇ ನಾನು ಸಮುದಾಯದ ಜೊತೆ ಚರ್ಚೆಯನ್ನ ಮಾಡಿದ್ದೇನೆ, ಕ್ಯಾಬಿನೆಟ್ನಲ್ಲಿ ನಮ್ಮ ಅಭಿಪ್ರಾಯವನ್ನು ಮಂಡನೆ ಮಾಡ್ತೀವಿ. ನಾವು ಜಾತಿ ಗಣತಿ ವಿರೋಧಿಗಳಲ್ಲ, ನಮ್ಮ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯ ಕೊಡಿಸಬೇಕು, ಬೇರೆ ಸಮುದಾಯಗಳದ್ದು ಹೊಸ ಸಮೀಕ್ಷೆ ಮಾಡಬೇಕು ಅಂತ ಬೆಂಗಳೂರಿನಲ್ಲಿ ಅರಣ್ಯ ಇಲಾಖೆ ಸಚಿವ ಈಶ್ವರ್ ಖಂಡ್ರೆ ಹೇಳಿದ್ದಾರೆ.
ಸಮುದಾಯದ ಪ್ರಮುಖ ಮುಖಂಡರುಗಳ ಮತ್ತು ಎಲ್ಲ ನಮ್ಮ ಮಠಾಧೀಶರ, ಸಾರ್ವಜನಿಕರ, ಎಲ್ಲ ಸಮುದಾಯದವ್ರ ಜೊತೆಯಲ್ಲೂ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಮಾಡಿ ಇವತ್ತು ನನ್ನ ಅಭಿಪ್ರಾಯ ಏನಿದೆ ಅದನ್ನು ಮಂಡನೆ ಮಾಡ್ತೇನೆ. ಒಂದು ವಿಷಯ ನಾನು ಬಹಳ ಸ್ಪಷ್ಟವಾಗಿ ಹೇಳಿಕೆ ಬಯಸ್ತಾ ಇದ್ದೀನಿ. ಮತ್ತು ನಾವ್ಯಾರೂ ಜಾತಿ ಗಣತಿ ವಿರೋಧಿಗಳಲ್ಲ. ಮತ್ತೆ ಇವತ್ತು ಯಾವುದೇ ರೀತಿಯಲ್ಲಿ ನಮ್ಮ ನಮ್ಮ ಸಮುದಾಯದ ಇವತ್ತು ಏನು ಅವರಿಗೆ ಸಾಮಾಜಿಕ ನ್ಯಾಯ ಅವರಿಗೆ ಕೊಡಿಸುವಂಥದ್ದು, ಯಾಕಂದ್ರೆ ಸಾಮಾಜಿಕ ನ್ಯಾಯ ಯಾವುದೇ ಒಂದು ವ್ಯಕ್ತಿ, ಒಂದು ಜಾತಿ, ಒಂದು ಪ್ರಾಂತಕ್ಕೆ ಸೀಮಿತವಾದಂಥದ್ದಲ್ಲ. ಸಾಮಾಜಿಕ ನ್ಯಾಯ ಈ ದೇಶದಲ್ಲಿರುವಂಥ ಎಲ್ಲಾ ಸಮುದಾಯಗಳಿಗೆ ನಾವು ಕೊಡಬೇಕಾಗ್ತದೆ. ಸಂವಿಧಾನಬದ್ಧವಾಗಿನೂ ಸಮಾಜದಲ್ಲಿರುವಂಥ ಕಟ್ಟ ಕಡೆ ವ್ಯಕ್ತಿ, ಅವನು ಶೋಷಿತ ಸಮುದಾಯಕ್ಕೆ ಒಳಗಾಗಿದ್ದವರು ಇರ್ಬೋದು, ಪರಿಶಿಷ್ಟ ಪರಿಶಿಷ್ಟ ಪಂಗಡ, ಹಿಂದುಳಿದವರು, ಅಲ್ಪಸಂಖ್ಯಾತರು, ಅವರ ಜೊತೆಯಲ್ಲಿ ಮೇಲ್ವರ್ಗದ ಬಡವರಿಗೂ ನಾವು ಸಾಮಾಜಿಕ ನ್ಯಾಯ ಕೊಡಲೇಬೇಕಾಗ್ತದೆ. ಅದು ನಮ್ಮ ಪಕ್ಷದ ಸಿದ್ಧಾಂತ ಇದೆ, ತತ್ವ ಇದೆ. ಆ ಆಧಾರದ ಮೇಲೆ ನಮ್ಮ ಸರ್ಕಾರ ಈ ವರದಿ ಬಗ್ಗೆ ಏನ್ ಮಾಡಬೇಕು ಅನ್ನುವಂಥದ್ದು ಸಾಧಕ ಬಾಧಕಗಳನ್ನು ನೋಡಿಕೊಂಡು ಅಂತಿಮವಾದಂತಹ ಒಂದು ತೀರ್ಮಾನವನ್ನು ಮಾಡುತ್ತೇವೆ.
ಧ್ವನಿ ಇಲ್ಲದವರಿಗೆ ಧ್ವನಿ ಕೊಡಲು ಜಾತಿ ಗಣತಿ ನೆರವು ಅಂತ ಹಿಂದುಳಿದ ವರ್ಗದ ಮಾಜಿ ಅಧ್ಯಕ್ಷ ಜಯಪ್ರಕಾಶ್ ಹೆಗ್ಡೆ ಹೇಳಿದ್ದಾರೆ. ಜಾತಿ ಗಣತಿ ವರದಿ ಸರ್ಕಾರ ಸ್ವೀಕರಿಸಿದ್ರೆ ಸಂತೋಷ. ಸಾವಿರದ ಒಂಬೈನೂರ ಮೂವತ್ತೆರಡರ ನಂತರ ಯಾವುದೇ ಜಾತಿ ಜನಗಣತಿ ಆಗಲಿಲ್ಲ. ಈಗಿನ ವರದಿಯಲ್ಲಿ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನರ ಸ್ಯಾಂಪಲ್ ಸಿಕ್ಕಿದೆ. ಜಾತಿ ಗಣತಿಯಲ್ಲಿನ ಸಂಖ್ಯೆ ಸ್ವಲ್ಪ ಏರುಪೇರಾಗಿರಬಹುದು, ಆದರೆ ಮನವಿ ಕೊಟ್ಟು ಸರಿಪಡಿಸಿಕೊಳ್ಳೋದಕ್ಕೆ ಅವಕಾಶ ಇದೆ. ಕಾಂತರಾಜು ಅಧ್ಯಕ್ಷರಾಗಿದ್ದಾಗ ದತ್ತಾಂಶಗಳ ಸಂಗ್ರಹವಾಗಿದೆ. ಜನ ಏನ್ ಹೇಳಿದ್ದಾರೆ ಅದನ್ನು ಕೂಡ ಬರ್ಕೊಂಡು ಬಂದಿದ್ದಾರೆ ಅಂತ ಹೇಳಿದ್ದಾರೆ.
ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ದತ್ತಾಂಶಗಳ ಅಧ್ಯಯನ ವರದಿಯ ವಿಚಾರಕ್ಕೆ ಇವತ್ತು ಚರ್ಚೆಗೆ ಬರ್ತಾ ಇದೆ. ಈ ವಿಚಾರಕ್ಕೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗದ ಮಾಜಿ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಹೆಗಡೆ ಅವರಿದ್ದಾರೆ. ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಸಚಿವ ಸಂಪುಟ ಸಭೆಯಲ್ಲಿ ಇವತ್ತು ಚರ್ಚೆಗೆ ಬರ್ತಾ ಇದೆ, ಸೊ ಇದ್ರ ಬಗ್ಗೆ ನಿಮ್ಮ ಮೊದಲ ರಿಯಾಕ್ಷನ್ ಏನು ಸರ್?
ಭಾಳ ಸಂತೋಷ. ಯಾಕಂದರೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿ ಅದರಲ್ಲಿ ಒಂದು ಒಳ್ಳೆಯ ತೀರ್ಮಾನ ತಗೊಂಡ್ರೆ ಅದಕ್ಕಿಂತ ಸಂತೋಷ ಬೇರೆ ಯಾವುದಿಲ್ಲ. ಯಾಕಂದರೆ ಆ ಒಂದು ದತ್ತಾಂಶವನ್ನು ಸಂಗ್ರಹ ಮಾಡಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ, ಅದರೊಟ್ಟಿಗೆ ಅದರ ಆಧಾರದ ಮೇಲೆ ನಾವೇನು ವರದಿಯನ್ನು ಬರೆದಿದ್ದೇವೆ ಅದು ಸಹ ಭಾಳಷ್ಟು ಸಮುದಾಯಗಳಿಗೆ ಯಾರದ್ದು ಈ ಮೀಸಲಾತಿ ಪಟ್ಟಿಯಲ್ಲಿ ಸೇರಿರಲಿಲ್ಲ ಅವರಿಗೆಲ್ಲ ಸಹಾಯ ಆಗ್ತದೆ ಅನ್ನುವಂಥದ್ದು. ಯಾಕಂದರೆ ಧ್ವನಿ ಇದ್ದವರಿಗೆ ಹೋರಾಟ ಮಾಡಲಿಕ್ಕೆ ಸುಲಭ, ಧ್ವನಿ ಇಲ್ಲದವರಿಗೆ ಧ್ವನಿ ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ.
ಸರ್, ಕೊನೆಯ ಪ್ರಶ್ನೆ, ಪರ ವಿರೋಧದ ಚರ್ಚೆಯ ನಡುವೆ ಸಚಿವ ಸಂಪುಟ ಸಭೆಯಿಂದ ತಮ್ಮ ನಿರೀಕ್ಷೆ ಏನು ಸರ್?
ಆಗಲಿ ಅಂತ ಹಾರೈಸ್ತೇನೆ ನಾನು, ಅದನ್ನು ಅಕ್ಸೆಪ್ಟ್ ಮಾಡಲಿ ಅಂತ ನಾನು ಹಾರೈಸ್ತೇನೆ ಅಷ್ಟೇ.
ಇದಿಷ್ಟು ಜಯಪ್ರಕಾಶ್.
ಸಭೆಯಲ್ಲಿ ಜಾತಿ ಗಣತಿ ವರದಿ ಚರ್ಚೆ ವಿಚಾರವಾಗಿ ಬಾಗಲಕೋಟೆಯಲ್ಲಿ ಜಿಲ್ಲೆ ಮುಧೋಳ ತಾಲೂಕಿನ ಲೋಕಾಪುರದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಕುರ್ಚಿ ಯಾವಾಗ ಅಲ್ಗಾಡುತ್ತೋ ಆಗ ಜಾತಿ ಗಣತಿ ವರದಿಯನ್ನ ಇವರು ಮುನ್ನೆಲೆಗೆ ತರ್ತಾರೆ. ಬುಟ್ಟಿಯಿಂದ ಹಾವು ತೆಗಿತೀನಿ ಅಂತ ಹೇಳ್ತಲೇ ಇದ್ದಾರೆ. ಈಗ ಹೇಳೋಕೆ ಆರಂಭಿಸಿ ಎಷ್ಟೋ ವರ್ಷಗಳಾಗಿದೆ. ಸಿದ್ದರಾಮಯ್ಯನವರಿಗೆ ನಿಜವಾಗಿಯೂ ಪ್ರಾಮಾಣಿಕತೆ ಇದ್ದಿದ್ರೆ ಈ ಹಿಂದೆ ಸಿಎಂ ಆದಾಗಲೇ ವರದಿಯನ್ನ ಸ್ವೀಕಾರ ಮಾಡಬಹುದಿತ್ತು. ಈಗಲೂ ಸರ್ಕಾರ ಬಂದು ಇಪ್ಪತ್ತು ತಿಂಗಳಾಗಿದೆ, ಸಮಯ ಸಿಕ್ಕಿಲ್ವಾ ಅಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕಿಡಿಕಾರಿದ್ದಾರೆ.
ಅವರು ಅವ್ರ ಮುಖ್ಯಮಂತ್ರಿ ಯಾವಾಗ ಅವ್ರ ಕುರ್ಚಿ ಅಲ್ಲಾಡ್ತದೆ ಇದನ್ನ ತರ್ತಾರೆ. ನಾ ಬೆಂಗಳೂರಲ್ಲೂ ಹೇಳ್ತಾ ಇದ್ದೆ, ಹಾವಿನ ಬುಟ್ಟ ಬುಟ್ಟಿನಿಂದ ಹಾವಿನ ತೆಗಿತೀನಿ ತೆಗಿತೀನಿ ಅಂತ ಹೇಳಿ ಹೇಳಕ್ ಶುರು ಮಾಡಿ ಎಷ್ಟು ವರ್ಷಗಳಾಯ್ತು. ಹಿಂದಿನ ಅವಧಿಯಲ್ಲಿ ಸಿದ್ದರಾಮಯ್ಯನವರು ನಿಜವಾಗ್ಲೂ ಕಾಳಜಿ ಇದ್ದಿದ್ರೆ, ಪ್ರಾಮಾಣಿಕತೆ ಇದ್ರೆ ಹಿಂದುಳಿದ ಸಮುದಾಯಗಳಿಗೆ, ಶೋಷಿತ ಸಮುದಾಯಗಳಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿದ್ರೆ ಹಿಂದಿನ ಅವಧಿಯಲ್ಲೇ ಮಾಡ್ಬೋದಾಗಿತ್ತು. ಈಗಲೂ ಕೂಡ ಸರ್ಕಾರ ಒಂದು ಇಪ್ಪತ್ತು ತಿಂಗಳಾಗಿದೆ, ಯಾಕೆ ಸಮಯ ಸಿಕ್ಕಿಲ್ವಾ? ಡಿ ಕೆ ಶಿವಕುಮಾರ್ ಕೇಳಿದ್ರೆ ಅವನೇನ್ ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಹೇಳ್ತಾರೆ ನಾ ಇನ್ನೂ ಆ ವರದಿನ ಇನ್ನೂ ಅಧ್ಯಯನ ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಇದು ಎಲ್ಲೊಂದ್ ಕಡೆ ಮುಖ್ಯಮಂತ್ರಿಗಳ ಒಂದು ಕಳಕಳೆ ಪ್ರಾಮಾಣಿಕತೆ ಇದೆ ಈ ವಿಚಾರದಲ್ಲಿ ಅನ್ನೋದು ನನಗಂತೂ ಸಂಶಯ ಇದೆ.
ಅಖಂಡ ಲಿಂಗಾಯತರನ್ನು ತುಳಿಯುವಂತ ಸಿದ್ದರಾಮಯ್ಯ ಸರ್ಕಾರದಿಂದ.
ಅದು ಹಿಂದೆನೆ ಹಿಂದಿನ ಅವಧಿಯಲ್ಲೇ ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತ ಹೇಳಿ ಬೆಂಕಿ ಹತ್ತಕ್ಕಂತ ಒಂದು ಷಡ್ಯಂತ್ರ ಸಿದ್ದರಾಮಯ್ಯ ನೇತೃತ್ವ ಕಾಂಗ್ರೆಸ್ ಸರ್ಕಾರದಲ್ಲಿ ಆಯ್ತು. ತದನಂತರದಲ್ಲಿ ವಿಧಾನಸಭಾ ಚುನಾವಣೆ ಹತ್ರ ಬಂದಾಗ ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ರು, ಇಲ್ಲ ನಾವು ಕಾಂಗ್ರೆಸ್ ಇಂದ ಬಹಳ ದೊಡ್ಡ ತಪ್ಪ ಇದೇ ಬಳ್ಳಾರಿನಲ್ಲಿ ಭಾಷಣ ಮಾಡಿದ್ರು ಡಿ ಕೆ ಶಿವಕುಮಾರ್, ನೆನಪಿದೆ ನನಗೂ ಕೂಡ.
ರಂಭಾಪುರಿ ಶ್ರೀಗಳಿಗೆ.
ಜಾತಿ ಜನಗಣತಿ ವರದಿ ತಿರಸ್ಕಾರ ಮಾಡುವಂತೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಸಿಎಂ ಸಿದ್ದರಾಮಯ್ಯಗೆ ಪತ್ರ ಬರೆದು ಒತ್ತಾಯ ಮಾಡಿದ್ದಾರೆ. ಅವೈಜ್ಞಾನಿಕವಾಗಿ ಕೂಡಿರುವ ವರದಿ ತಿರಸ್ಕಾರ ಮಾಡಬೇಕು. ವೀರಶೈವ ಲಿಂಗಾಯತ ಸಮುದಾಯದ ಒಂದು ಪಾಯಿಂಟ್ ಎರಡು ಐದು ಕೋಟಿ ಜನಸಂಖ್ಯೆ ಇದೆ, ಆದರೆ ಉದ್ದೇಶಪೂರ್ವಕವಾಗಿ ಮೂವತ್ತು ಲಕ್ಷ ತೋರಿಸಲಾಗಿದೆ. ಸಾದರ ಲಿಂಗಾಯತ ಸಮುದಾಯದ ಜನಸಂಖ್ಯೆ ಅರವತ್ತೇಳು ಸಾವಿರ ತೋರಿಸಲಾಗಿದೆ. ಚನ್ನಗಿರಿ ಒಂದೇ ಕ್ಷೇತ್ರದಲ್ಲಿ ಅರವತ್ತು ಸಾವಿರ ಸಾದರ ಲಿಂಗಾಯತರಿದ್ದಾರೆ. ಕೂಡಲೇ ಜಾತಿ ವರದಿ ಚರ್ಚೆ ವಿಚಾರವಾಗಿ ಹಿರೇಕೆರೂರಿನಲ್ಲಿ ಮಾಜಿ ಸಚಿವ ಬಿಸಿ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಜಾತಿ ಗಣತಿ ವರದಿಯನ್ನ ವೈಜ್ಞಾನಿಕವಾಗಿ ಮಾಡಿಲ್ಲ, ತಮಗಿಷ್ಟ ಬಂದಂತೆ ಅಂಕಿ ಸಂಖ್ಯೆ ಬರೆದುಕೊಂಡಿದ್ದಾರೆ. ಈ ಹಳಸಿದ ವರದಿಯನ್ನು ತಂದ್ರೆ ಒಪ್ಪಬೇಕಾ? ನೀವು ಮಾಡಿದ ಜಾತಿ ಗಣತಿ ವರದಿ ಸಮೀಕ್ಷೆ ಸರಿ ಇಲ್ಲ. ಸಿಎಂ ಕುರ್ಚಿ ಉಳಿಸ್ಕೊಳ್ಳೋದಿಕ್ಕೆ ಈಗ ಜಾತಿ ಗಣತಿಯನ್ನು ತಂದಿದ್ದಾರೆ ಅಂತ ಸಿಎಂ ಸಿದ್ದರಾಮಯ್ಯ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಜಾತಿ ಗಣತಿ ವಿಚಾರದಲ್ಲಿ ನಾವು ಯಾವ ಜಾತಿ ವಿರೋಧಿಗಳಲ್ಲ, ಫಸ್ಟ್ ಆಫ್ ಆಲ್ ಹೇಳ್ತೀನಿ. ಆದರೆ ಮಾಡಿದಂಥ ಜಾತಿ ಗಣತಿ ವರದಿ ಸಮೀಕ್ಷೆ ವೈಜ್ಞಾನಿಕ ಆಗಿಲ್ಲ, ವೈಜ್ಞಾನಿಕ ಆಗಿಲ್ಲ. ಯಾವ ಜಾತಿಗೂ ಅನ್ಯಾಯ ಆಗಬಾರ್ದಲ್ಲ. ಈಗ ಆಯಿತು, ಈಗ ನಮ್ಮ ಮನೆಗೆ ಬಂದು ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ ಲಿಂಗಾಯತರು ಅಂತ ಯಾರನ್ನ ಕೇಳಿದ್ರಾ? ಈಗ ಇಲ್ಲಿ ನಮ್ಮ ಅಲ್ತಾಫ್ ಖಾನ್ ಪಠಾಣ್ ಮನೆಗೆ ಹೋಗಿ ಕೇಳಿದಾರೆ ಎಷ್ಟು ಜನ ಇದ್ದಾರಂತ, ಹನುಮಂತಪ್ಪನ ಮನೆಗೆ ಹೋಗಿ ಕೇಳಿದಾರೆ ಎಷ್ಟು ಜನ ಇದ್ದೀರಿ ನಿಮ್ಮ ಮನೆಗೆ ಅಂತ. ಮನೆ ಮನೆಗೆ ಹೋಗಿ ಸಮೀಕ್ಷೆಯನ್ನು ಮಾಡಬೇಕಲ್ಲ. ಪ್ರತಿಯೊಂದು ಮನೆಗೆ ಹೋಗಿ ಸಮೀಕ್ಷೆ ಮಾಡಿ ಈ ಊರಲ್ಲಿ ಇಂತಿಂಥ ಜಾತಿಯವರು ಇಷ್ಟಿಷ್ಟಿದ್ದಾರೆ, ಈ ಊರಾಯ್ತು, ಈ ತಾಲೂಕಲ್ಲಿ ಇಷ್ಟಿದ್ದಾರೆ, ಈ ಜಿಲ್ಲೆಯಲ್ಲಿ ಇಷ್ಟಿದ್ದಾರೆ, ರಾಜ್ಯದಲ್ಲಿ ಇಷ್ಟಿದ್ದಾರೆ ಅನ್ನೋದು ಬೇಕು. ಸುಮ್ಮನೆ ಕಟ್ಟಿ ಮೇಲೆ ಕುತ್ಕೊಂಡು ಶಾನ್ಬೋಕಿ ಮಾಡ್ಕೊಂಡು ಏ ಇಲ್ಲ ಈ ಊರಾಗ ಎಷ್ಟಿದಾರ್ರಿ ಲಿಂಗಾಯತರು, ಎಷ್ಟಿದಾರ್ರಿ ಕುರುಬರು ಎಷ್ಟಿದಾರ್ರಿ, ಮುಸ್ಲಿಮ್ಸ್ ಎಷ್ಟಿದ್ದಾರೆ ಅಂತ ಬರ್ಕೊಂಡು ಹೋಗಿ ಅದನ್ನು ಇವತ್ತು ತಂದು ಯಾವುದೋ ಹಳಸಿದ್ದು ಎರಡು ಸಾವಿರದ ಹನ್ನೊಂದರಲ್ಲಿ ಆದಂಥ ಜನಗಣತಿಯನ್ನು ತಂದು ಇವತ್ತು ನೀವು ಹೇಳ್ತೀರಿ ಆರ್ಥಿಕ ಮತ್ತು ಸಾಮಾಜಿಕ ಇದಕ್ಕೆ ನಾವು ಮಾಡಿದ್ವಿ. ಆರ್ಥಿಕ ಸಾಮಾಜಿಕ ಮಾಡೋದೇ ಈಗ ಅದನ್ನ ಏನು ಮಾನದಂಡ ಮಾಡ್ತೀರಿ? ನೀವು ಮಾಡಿದಂಥ ಜಾತಿ ಗಣತಿ ವರದಿ ಸರಿ ಇಲ್ಲ. ಪುನಃ ಮತ್ತೊಮ್ಮೆ ಜಾತಿ ಗಣತಿ ವರದಿಯನ್ನು ವೈಜ್ಞಾನಿಕವಾಗಿ ಸವಿಸ್ತಾರವಾಗಿ ಪ್ರತಿಯೊಂದು ಮನೆಗಳಿಗೆ ಹೋಗಿ ಮಾಡಿ ಅದು.
ಅತ್ತ ಬೆಲೆ ಏರಿಕೆ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಜನಾಕ್ರೋಶ ಯಾತ್ರೆ ಮಾಡ್ತಾ ಇದ್ದು, ಇತ್ತ ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ನಿಂದ ಪ್ರತಿಭಟನೆ ಮಾಡಿ ಕೌಂಟರ್ ಕೊಡ್ತಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲೇ ಬೃಹತ್ ಪ್ರತಿಭಟನೆ ಮಾಡಲಾಗಿದೆ. ಸಿಲಿಂಡರ್ ಪ್ರೈಸ್, ಟೋಲ್ ದರ ಎಲ್ಲವೂ ಹೆಚ್ಚಳವಾಗಿದೆ ಅಂತ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ ಆಕ್ರೋಶವನ್ನು ಹೊರಹಾಕಿದೆ. ಪ್ರತಿಭಟನೆಯಲ್ಲಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿ ಎಲ್ಲಾ ಸಚಿವರು, ಶಾಸಕರು ಭಾಗಿಯಾಗಿದ್ದರು. ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಖಂಡಿಸಿ ಕಾಂಗ್ರೆಸ್ ಪ್ರತಿಭಟನೆ ನಡೆಸ್ತಾ ಇದ್ದು, ಡಿಸಿಎಂ ಡಿಕೆ ಶಿವಕುಮಾರ್ ಕೇಂದ್ರದ ವಿರುದ್ಧ ಕಿಡಿಕಾರಿದ್ದಾರೆ. ರಾಜ್ಯ ಬಿಜೆಪಿ ನಾಯಕರು ಜನಾಕ್ರೋಶ ಯಾತ್ರೆ ಮಾಡ್ತಿದ್ದಾರೆ. ಬಿಜೆಪಿಯವರು ಕೇಂದ್ರ ಸರ್ಕಾರದ ವಿರುದ್ಧ ಯಾತ್ರೆ ಮಾಡಲಿ, ನಿಮ್ಮ ಆಕ್ರೋಶ ಏನಿದ್ರೂ ಕೂಡ ಕೇಂದ್ರದ ವಿರುದ್ಧ ಇರಬೇಕು. ಬಡವರ ಪರ ಐದು ಗ್ಯಾರಂಟಿ ಕೊಟ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಲ್ಲ. ರಾಜ್ಯ ಬಿಜೆಪಿಯಲ್ಲಿ ಆಂತರಿಕ ಕಚ್ಚಾಟ, ನಾಯಕತ್ವದ ಕೊರತೆ ಇದೆ. ಇವೆಲ್ಲವೂ ಮುಚ್ಚಿಡೋದಕ್ಕೆ ಬಿಜೆಪಿಯವರು ಪ್ರವಾಸ ಕೈಗೊಂಡಿದ್ದಾರೆ. ಬಿಜೆಪಿಯವರು ರೈತ ವಿರೋಧಿಗಳು ಅಂತ ಡಿಸಿಎಂ ಡಿಕೆಶಿ ವಾಗ್ದಾಳಿ ನಡೆಸಿದ್ದಾರೆ.
ನಿಮ್ಮ ಪಕ್ಷಗಳಲ್ಲಿ ಆಂತರಿಕ ಜಗಳ, ನಿಮ್ಮಲ್ಲಿ ನಾಯಕತ್ವದ ಕೊರತೆ, ಜನತಾದಳದಲ್ಲಿ ಆಂತರಿಕವಾದಂತಹ ಜಗಳ, ಇವೆಲ್ಲ ಕೂಡ ಮುಚ್ಚಿಡ್ಲಿಕ್ಕೆ ಇವತ್ತು ನೀವು ಪ್ರವಾಸ ಕೈಗೊಂಡಿದ್ದೀರಿ. ನಾನು ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ನಾವು ರೈತರ ಪರವಾಗಿರುವಂತಹ ಒಂದು ಸರ್ಕಾರ, ಕಾರ್ಮಿಕರ ಪರವಾಗಿರುವಂತ ಸರ್ಕಾರ, ಎಲ್ಲ ವರ್ಗದ ಜನರ ಪರವಾಗಿರುವಂತ ಸರ್ಕಾರ. ಇವತ್ತು ರೈತರಿಗೆ ಹಾಲಿಗೋಸ್ಕರ ನಾಲ್ಕು ರೂಪಾಯಿ ಇವತ್ತು ಫೀಡ್ಸ್ ಬೆಲೆ, ಬೂಸಾ ಬೆಲೆ ಜಾಸ್ತಿ ಇದೆ. ಇವತ್ತು ನಾಲ್ಕು ರೂಪಾಯಿ ರೈತರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರೆ ನೀವು ರೈತರ ವಿರೋಧಿಗಳು ಅಂತೇಳಿ ಹಣೆಪಟ್ಟೆಯನ್ನ ಕಟ್ಕೊಂಡಿದ್ದೀರಿ. ಇವತ್ತು ಹಾಲಿನ ಬೆಲೆ ಕೇರಳದಲ್ಲಿ ಐವತ್ತೆರಡು ರೂಪಾಯಿ ಇದೆ, ಗುಜರಾತಲ್ಲಿ ಐವತ್ಮೂರು ರೂಪಾಯಿ ಇದೆ, ದೆಹಲಿಯಲ್ಲಿ ಐವತ್ತೈದು ರೂಪಾಯಿ ಇದೆ, ಮಹಾರಾಷ್ಟ್ರದಲ್ಲಿ ಐವತ್ತೆರಡು ರೂಪಾಯಿ ಇದೆ, ತೆಲಂಗಾಣದಲ್ಲಿ ಐವತ್ತೆಂಟಿದೆ, ಅಸ್ಸಾಮಲ್ಲಿ ಅರವತ್ತಿದೆ, ಹರಿಯಾಣದಲ್ಲಿ ಐವತ್ತಾರು ಇದೆ, ರಾಜಸ್ಥಾನದಲ್ಲಿ ಐವತ್ತು ರೂಪಾಯಿ ಇದೆ, ಮಧ್ಯಪ್ರದೇಶದಲ್ಲಿ ಐವತ್ತೆರಡು ಇದೆ, ಪಂಜಾಬಲ್ಲಿ ಐವತ್ತಾರು ಇದೆ, ಉತ್ತರ ಪ್ರದೇಶದಲ್ಲಿ ಐವತ್ತಾರು ರೂಪಾಯಿ ಇದೆ.
ಇನ್ನು ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಖಂಡಿಸಿ ಸಚಿವ ಕೃಷ್ಣ ಬೈರೇಗೌಡ ವಾಗ್ದಾಳಿ ನಡೆಸಿದ್ದಾರೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಾಗಿನಿಂದ ಕೇಂದ್ರದಿಂದ ಜನಸಾಮಾನ್ಯರ ಶೋಷಣೆ ನಡೀತಾ ಇದೆ. ದೇಶದ ಬಡವರನ್ನ ಕೇಂದ್ರ ಸರ್ಕಾರ ಸುಲಿಗೆ ಮಾಡ್ತಾ ಇದೆ. ದೇಶದ ಶ್ರೀಮಂತರಿಗೆ ಮೋದಿ ಸರ್ಕಾರ ಸಹಾಯ ಮಾಡುತ್ತೆ. ಅಂಬಾನಿ, ಅದಾನಿ ಅಂತವರಿಗೆ ಕೇಂದ್ರ ಲಾಭ ಮಾಡಿಕೊಡುತ್ತೆ. ಬಡವರಿಂದ ಸುಲಿಗೆ ಮಾಡಿ ಉದ್ಯಮಿಗಳಿಗೆ ಕೊಡ್ತಿದ್ದಾರೆ. ಬಡವರ ಬೆವರು ಶ್ರೀಮಂತರಿಗೆ ಲಾಭವಾಗ್ತಿದೆ ಅಂತ ಕಿಡಿಕಾರಿದ್ದಾರೆ.
ಜನಗಳ ಸುಲಿಗೆಯ ವಿರುದ್ಧ ಜನಪರವಾಗಿ ಧ್ವನಿ ಎತ್ತಲಿಕ್ಕೆ ಬಂದಿರತಕ್ಕಂಥ ಸಹಸ್ರಾರು ಕಾಂಗ್ರೆಸ್ ಕಾರ್ಯಕರ್ತರು ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ತಾವು ಇಷ್ಟು ಸಂಖ್ಯೆಯಲ್ಲಿ ಬಂದು ಜನಪರವಾಗಿ ತಾವು ಧ್ವನಿ ಎತ್ತಿದ್ದೀರಾ. ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಶೋಷಣೆಯ ವಿರುದ್ಧ ತಾವೆಲ್ಲ ಧ್ವನಿ ಎತ್ತಿದ್ದೀರಾ, ನಿಮಗೆ ನನ್ನ ಅಭಿನಂದನೆಗಳು ಕೂಡ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಾಗಿನಿಂದ ಸಾಮಾನ್ಯ ಜನಗಳ ಶೋಷಣೆ ನಡೆದಿದೆ.
ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಬಿಗ್ ಫೈಟ್ ನಡೀತಾ ಇದ್ದು, ಬೆಲೆ ಏರಿಕೆ ಖಂಡಿಸಿ ಇಂದು ಬಾಗಲಕೋಟೆಯಲ್ಲಿ ಎರಡನೇ ದಿನದ ಜನಾಕ್ರೋಶ ಯಾತ್ರೆ ಮಾಡಲಾಗಿದೆ. ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿದ್ದು, ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಚಾಲನೆ ಮಾಡಲಾಗಿದೆ. ಪ್ರತಿಭಟನೆಯನ್ನ ಎತ್ತಿನ ಗಾಡಿ ಮೇಲೆ ನಿಂತು ಮೆರವಣಿಗೆ ಮಾಡಿ ನಂತರ ತೆರೆದ ವಾಹನ ಮೂಲಕ ಮೆರವಣಿಗೆ ಮಾಡಲಾಗಿದೆ. ಪ್ರತಿಭಟನೆಯಲ್ಲಿ ವಿಜಯೇಂದ್ರ, ಸಂಸದ ಗೋವಿಂದ ಕಾರಜೋಳ, ಚಲವಾದಿ ನಾರಾಯಣ ಸ್ವಾಮಿ ಹಾಗೂ ಹಾಲಿ ಮಾಜಿ ಶಾಸಕರ ಜಿಲ್ಲೆಯ ಮುಖಂಡರು ಭಾಗಿಯಾಗಿದ್ದರು. ಇನ್ನಷ್ಟು ಸುದ್ದಿಗಳಿಗೂ ಮುನ್ನ ಚಿಕ್ಕದೊಂದು break.
Hat trick Jailer part two ನಲ್ಲಿ ಹ್ಯಾಟ್ರಿಕ್ ಹೀರೋ ಪಾತ್ರ ಹೇಗಿರುತ್ತೆ? ಬದಲಾಗತ್ತಾ ರಜನಿ ಲುಕ್? ಇನ್ನು ಯಾರೆಲ್ಲ ನಟಿಸ್ತಾರೆ?
ಹುಕುಂ ಟೈಗರ್ ಕಾ ಹುಕುಂ.
ಡಾಕ್ಟರ್ ರಾಜ್ ಅಥವಾ ಅಪ್ಪುವಿನ ಬಯೋಪಿಕ್ ಮಾಡ್ತಾರ ಶಿವಣ್ಣ?
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು.
ಜೈಲರ್ ಜರ್ನಿ ಫಿಲ್ಮಿ ಬಜಾರ್ ವೀಕ್ಷಿಸಿ ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ಹಾಲಿನ ರೇಟ್ ಜಾಸ್ತಿ ಮಾಡಿದ್ರು, ಡೀಸೆಲ್ ಪೆಟ್ರೋಲ್ ತಿನ್ನೋದೆಲ್ಲ ಜಾಸ್ತಿ ಮಾಡಾಕ್ಬಿಟ್ರು. ಈಗ ಜನ ಎದುರ್ತಾರೆ, ಬ್ಲೌಸ್ ಹೊಲ್ಸಕ್ಕೂ ಎದುರ್ತಾರೆ ಲೇಡೀಸ್.
ಈ ತರ ಏರಿಕೆ ಮಾಡ್ಬಿಟ್ರೆ ನಾವ್ ಎಲ್ಲಿ ಹೋಗಿ ಇನ್ನೊಂದ್ ಕಡೆ ಕೆಲ್ಸಾನು ಮಾಡಕ್ಕಾಗಲ್ಲ, ಎಕ್ಸ್ಟ್ರಾ ಏನೂ ಇಲ್ಲ. ಇಬ್ರು ತಿಂತಾರೋ ಒಳಗೆ ಯಾರು ತಿಂದೇ ಇರೋದು ಸಹಜ ಇಲ್ಲ. ಇಬ್ರು ತಿಂತಾ ಇದಾರೆ, ನಾವು ನೋವು ಅನ್ಭವಿಸ್ತಾ ಇರೋರು ನಮ್ಮಂತ ಬಡಬಗ್ರು ಅಷ್ಟೇ.
ನಾಲ್ಕು ಸರಿ ಏನೋ ಈ ವರ್ಷದಲ್ಲಿ ಹಾಲಿನ ಬೆಲೆ ಏರಿಕೆ ಆಗಿದೆ. ಸ್ಕೂಲ್ ಫೀಸ್ಗಳು ಜಾಸ್ತಿ, ನಾವ್ ಎಲ್ಲಿಂದ ಓದ್ಸೋದು?
ಎರಡ್ ಸಾವಿರ ಅಂತ ಕೊಟ್ಬಿಟ್ಟು ಒಂದ್ ರೂಪಾಯಿ ಯೂಸ್ ಆಯ್ತಲ್ಲ, ಅದ್ರ ಬದಲು ನಮ್ದೇ ಡಬಲ್ ಖರ್ಚು ಹೋಯ್ತಾ ಐತೆ. ಈಗ ಕರೆಂಟ್ ಬಿಲ್ಲು ಫಿಫ್ಟಿ ಪರ್ಸೆಂಟ್ ಅಂತ ಕೊಟ್ಟಿದ್ದಾರೆ, ನಮ್ದೇ ಮುನ್ನೂರ್ ನಾನೂರು ರೂಪಾಯಿ ಎಕ್ಸ್ಟ್ರಾ ಹೋಗ್ತಾ ಐತೆ.
ಫ್ರೀ ಬಸ್ ಅಂತ ಹೇಳಿ ಅಲ್ಲಿ ಹೋಗಿ ನಿಂತ್ಕೊಂಡ್ಬಿಟ್ರೆ ದನ ಕೊಟ್ಟಿಗೆಗಿಂತ ಖರಾಬ್ ಆಗಿದೆ ಅಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ.
ನೂರು ರೂಪಾಯಿ ಪೆಟ್ರೋಲ್ ಇತ್ತು ಹಿಂದೆ ಒಂದ್ ತಿಂಗಳಿಂದೆ, ಈಗ ನೂರ ಹತ್ತು ರೂಪಾಯಿ ಮಾಡಿದ್ದಾರೆ. ಸಂಬಳ ಕಮ್ಮಿ ಇರುತ್ತೆ, ಬೆಲೆ ಜಾಸ್ತಿ ಇರುತ್ತೆ, ಹೆಂಗ್ ಬದುಕೋದು?
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
Welcome back. ಕಳೆದ ಎರಡು ಮೂರು ದಿನಗಳಿಂದ ನಡೀತಾ ಇದ್ದಂತಹ ಲಾರಿ ಮಾಲೀಕರ ಮುಷ್ಕರ ಸಂಬಂಧಪಟ್ಟಂತೆ ಬ್ರೇಕಿಂಗ್ ಅಪ್ಡೇಟ್ಸ್ ಲಭ್ಯವಾಗ್ತಾ ಇರುವಂತದ್ದು. ಮೂರು ದಿನಗಳಿಂದ ನಡೀತಾ ಇದ್ದಂತಹ ಲಾರಿ ಮುಷ್ಕರ ಕೊನೆಗೂ ಅಂತ್ಯವಾಗಿರುವಂತದ್ದು. ಮುಷ್ಕರವನ್ನ ಕೈಬಿಟ್ಟಿದ್ದಾರೆ ಲಾರಿ ಮಾಲೀಕರ ಸಂಘಟನೆಯವರು.
ಲಾರಿ ಮಾಲೀಕರ ಮನವನ್ನ ಒಲಿಸೋದ್ರಲ್ಲಿ ಸಕ್ಸಸ್ ಆಗಿದ್ದಾರೆ ರಾಮಲಿಂಗಾರೆಡ್ಡಿ ಸಾರಿಗೆ ಸಚಿವರು. ಸಚಿವರ ನೇತೃತ್ವದಲ್ಲಿ ನಡೆದ ಸಂಧಾನ ಸಭೆ ಕೊನೆಗೂ ಸಕ್ಸಸ್ ಆಗಿರುವಂತದ್ದು. ಎರಡು ಮೂರು ದಿನಗಳಿಂದ ನಡೀತಾ ಇತ್ತು ಈ ಲಾರಿ ಮುಷ್ಕರ, ಕೊನೆಗೂ ಈಗ ಅಂತ್ಯವಾಗಿದೆ. ಸಾಕಷ್ಟು ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಮುಷ್ಕರಕ್ಕೆ ಮುಂದೆ ಬಂದಿದ್ರು ಲಾರಿ ಮಾಲೀಕರ ಸಂಘಟನೆ. ಲಾರಿ ಮಾಲೀಕರ ಮನವೊಲಿಸಕ್ಕೆ ಸಕ್ಸಸ್ ಆಗಿದ್ದಾರೆ ರಾಮಲಿಂಗಾರೆಡ್ಡಿ. ರಾಮಲಿಂಗಾರೆಡ್ಡಿ ಮೊದಲ ಬಾರಿಗೆ ಮೀಟಿಂಗ್ ಅನ್ನ ಮಾಡಿದ್ರು, ಆದ್ರೂ ಕೂಡ ಸಕ್ಸಸ್ ಆಗಿರ್ಲಿಲ್ಲ. ನಂತರ ಸಿದ್ ಖುದ್ದು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳೇ ಕಾವೇರಿ ನಿವಾಸದಲ್ಲಿ ಇದರ ಮೀಟಿಂಗ್ ಮಾಡೋದಕ್ಕೆ ಸಜ್ಜಾಗಿದ್ರು. ನಂತರ ಮತ್ತೊಂದು ಮೀಟಿಂಗ್ ಅನ್ನ ಮಾಡಿ ಕೊನೆಗೂ ಕೂಡ ಲಾರಿ ಮಾಲೀಕರ ಸಂಘಟನೆಯವರನ್ನ ಮನವೊಲಿಸೋದಕ್ಕೆ ಸಚಿವರು ಸಕ್ಸಸ್ ಆಗಿದ್ದಾರೆ. ಆ ಟೋಲನ್ನ ಟೋಲ್ ಏರಿಕೆ ಆಗಿರುವಂಥದ್ದು, ಡೀಸೆಲ್ ಬೆಲೆ, ಸಾಕಷ್ಟು ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಲಾರಿ ಮಾಲೀಕರ ಸಂಘಟನೆ ಮುಷ್ಕರಕ್ಕೆ ಮುಂದಾಗಿದ್ರು. ಈಗ ಕೊನೆಗೂ ಕೂಡ ಈ ಒಂದು ಮುಷ್ಕರಕ್ಕೆ ಮುಷ್ಕರ ಅಂತ್ಯವನ್ನ ಕಂಡಿದೆ. ಆ, ಲಾರಿ ಮುಷ್ಕರ ಏನ್ ಮಾಡ್ತಾ ಇದ್ರಲ್ವಾ, ಅವರ ಮನವೊಲಿಸೋದ್ರಲ್ಲಿ ಸಚಿವರು ಸಕ್ಸಸ್ ಆಗಿದ್ದಾರೆ. ಇನ್ನು ಸಚಿವ ಬೋಸರಾಜು ಪುತ್ರನ ವಿರುದ್ಧ ಭ್ರಷ್ಟಾಚಾರದ ಬಾಂಬ್ ಸಿಡಿದಿರುವಂತದ್ದು. ಸಚಿವ ಬೋಸರಾಜು ಪುತ್ರನ ವಿರುದ್ಧ ಭ್ರಷ್ಟಾಚಾರದ ಬಾಂಬ್ ಸಿಡಿದಿರುವಂತದ್ದು. ಆರೋಪದ ಬೆನ್ನಲ್ಲೇ ಗುತ್ತಿಗೆದಾರರ ಜೊತೆ ಬೋಸರಾಜು ಸಭೆಯನ್ನ ಮಾಡಿರುವಂತದ್ದು. ವಿಕಾಸಸೌಧದ ಬೋಸರಾಜು ಕಚೇರಿಯಲ್ಲಿ ಮೀಟಿಂಗ್ ಅನ್ನ ಮಾಡಲಾಗಿದೆ. ಸಣ್ಣ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತೆ ಕಾಮಗಾರಿ ಬಿಲ್ ಬಾಕಿ ಬಗ್ಗೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಪತ್ರವನ್ನ ಬರೆದಿದ್ದಾರೆ ಗುತ್ತಿಗೆದಾರರ ಸಂಘದವರು. ಇನ್ನು ಗುತ್ತಿಗೆದಾರರ ಆರೋಪಕ್ಕೆ ಸ್ಪಷ್ಟನೆ ಕೂಡ ನೀಡಿದ್ದಾರೆ ಬೋಸರಾಜು. ಸಚಿವ ಬೋಸರಾಜು ಪುತ್ರನ ವಿರುದ್ಧ ಭ್ರಷ್ಟಾಚಾರ ಆರೋಪ ಕೇಳಿಬರ್ತಾ ಇರುವಂತದ್ದು. ಆರೋಪದ ಬೆನ್ನಲ್ಲೇ ಗುತ್ತಿಗೆದಾರರ ಸಂಘದವರು ಪತ್ರವನ್ನು ಕೂಡ ಬರೆದಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಸಣ್ಣ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತೆ ಕಾಮಗಾರಿ ಬಿಲ್ ಬಾಕಿ ಇರುವ ಬಗ್ಗೆ ಒಂದು ಪತ್ರವನ್ನ ಸಂಘಟನೆಯವರು ಬರೆದಿರುವಂಥದ್ದು. ಇನ್ನು ಈ ಪತ್ರದ ಬಗ್ಗೆ ಬೋಸರಾಜು ಈಗಾಗಲೇ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಬೋಸರಾಜು ಪುತ್ರನ ಬಗ್ಗೆ ಮತ್ತೊಂದು ಭ್ರಷ್ಟಾಚಾರದ ಆರೋಪ ಕೇಳಿಬರ್ತಾ ಇರುವಂಥದ್ದು. ಸಿಎಂ ಸಿದ್ದರಾಮಯ್ಯವರು ಕೂಡ ಪತ್ರವನ್ನ ಬರೆದಿದ್ದಾರೆ. ಈಗಾಗಲೇ ಸಣ್ಣ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಿರುವಂತಹ ಒಂದು ಬಿಲ್ ಬಾಕಿ ಇರುವ ಬಗ್ಗೆ ಅಕ್ರಮ ಆಗಿದೆ ಇಲ್ಲಿ ಅನ್ನುವಂತಹ ಆರೋಪ ಇದೀಗ ಕೇಳಿ ಬರ್ತಾ ಇರುವಂಥದ್ದು. ಇದಕ್ಕೆ ಈಗಾಗಲೇ ಬೋಸರಾಜು ಅವರು ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ಇನ್ನು ವಿಜಯಪುರದಲ್ಲಿ ಬಿಜೆಪಿ ಜನಾಕ್ರೋಶ ಯಾತ್ರೆ ಮಾಡ್ತಾ ಇದ್ದು, ಶಾಸಕ ಯತ್ನಾಳ್ ಬೆಂಬಲಿಗರಿಂದ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಗೋ ಬ್ಯಾಕ್ ಪೋಸ್ಟರ್ ಬಿಡುಗಡೆ ಮಾಡಿದ್ದಾರೆ. ಶಾಸಕ ಯತ್ನಾಳ್ ಕ್ಷೇತ್ರದಲ್ಲಿ ಮಾಡಿರುವ ಅಭಿವೃದ್ಧಿ ಕಾರ್ಯ ನೋಡಿ ಬನ್ನಿ, ಬಿಜೆಪಿ ನಾಯಕರಿಗೆ ಸ್ವಾಗತ ಅಂತ ವ್ಯಂಗ್ಯವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಯತ್ನಾಳ್ ಬೆಂಬಲಿಗರು ಪೋಸ್ಟ್ ಮಾಡಿದ್ದಾರೆ. ಮೂರನೇ ದಿನಕ್ಕೂ ಲಾರಿ ಮಾಲೀಕರ ಮುಷ್ಕರ ಮುಂದುವರೆದಿದೆ. ಡೀಸೆಲ್ ಬೆಲೆ ಇಳಿಕೆ, ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಲಾರಿ ಸಂಚಾರ ಬಂದ್ ಮಾಡಿ ಮಾಲೀಕರು ಮುಷ್ಕರ ನಡೆಸಿದ್ದಾರೆ. ಈಗಾಗಲೇ ಸಿಎಂ ಸಾರಿಗೆ ಸಚಿವರ ಜೊತೆ ಮಾಲೀಕರ ಸಭೆ ನಡೆಸಿದ್ರು.
ಮೆಟ್ರೋ ಸಿಬ್ಬಂದಿಯ ಎಡವಟ್ಟಿಗೆ ಆಟೋ ಚಾಲಕ ಸಾವನ್ನಪ್ಪಿದ ಪ್ರಕರಣ ಯಲಹಂಕ ಸಂಚಾರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಮೃತ ಚಾಲಕನ ಮಾವ ಸೈಯದ್ ದೂರಿನ ಮೇಲೆ ಲಾರಿ ಚಾಲಕ, ಎನ್ಸಿಸಿ ಕಂಪನಿ ಮ್ಯಾನೇಜರ್, ಗುತ್ತಿಗೆದಾರ ಸೇರಿ ಮೂವರ ಮೇಲೆ ಕೇಸ್ ದಾಖಲಾಗಿದೆ. ಇನ್ನು ಈ ಬಗ್ಗೆ ಯಲಹಂಕ ಟ್ರಾಫಿಕ್ ಪೊಲೀಸರಿಂದ ತನಿಖೆಯನ್ನು ಪ್ರಾರಂಭಿಸಿದ್ದು, ಎನ್ಸಿಸಿ ಅಧಿಕಾರಿಗಳ ವಿಚಾರಣೆಗೆ ಪೊಲೀಸರು ತಯಾರಿ ನಡೆಸುತ್ತಿದ್ದಾರೆ. ಗಾಂಜಾ ನಶೆಯಲ್ಲಿ ಹಲ್ಲೆ ಮಾಡಿ ಪುಂಡರು ಅಟ್ಟಹಾಸ ಮೆರೆದಿದ್ದಾರೆ. ಮೊದಲು ಉತ್ತರ ಪ್ರದೇಶ ಮೂಲದ ಯುವಕರ ಬಳಿ ಬಂದು ಹಣ ನೀಡುವಂತೆ ಜಗಳ ಮಾಡಿದ್ದಾರೆ. ಹಣ ಕೊಡಲು ವಿರೋಧ ಮಾಡಿದ್ದಕ್ಕೆ ಕಿಡಿಗೇಡಿಗಳು ದೊಣ್ಣೆಯಿಂದ ಹೊಡೆದು ಹಲ್ಲೆ ಮಾಡಿದ್ದಾರೆ. ಬೆಂಗಳೂರಿನ ಹೊಸಪಾಳ್ಯ ಬಸ್ ಸ್ಟಾಪ್ನಲ್ಲಿ ಏಪ್ರಿಲ್ ಹದಿನೈದರ ರಾತ್ರಿ ಹತ್ತು ಹದಿನೈದಕ್ಕೆ ಘಟನೆ ನಡೆದಿದ್ದು, ಕಿಡಿಗೇಡಿಗಳ ಅಟ್ಟಹಾಸ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸದ್ಯ ರಾಹುಲ್ ಹೆಸರಿನ ಇಬ್ಬರು ಆರೋಪಿಗಳನ್ನ ಪೊಲೀಸ್ ವಶಕ್ಕೆ ಪಡೆದಿದ್ದು, ಉಳಿದ ಆರೋಪಿಗಳಿಗೆ ಬಂಡೇಪಾಳ್ಯ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. ಎಣ್ಣೆ ಕುಡಿದ ಮತ್ತಿನಲ್ಲಿ ಯುವಕನೊಬ್ಬ ಬಿಎಂಟಿಸಿ ಬಸ್ ತಡೆದು ರಸ್ತೆಯನ್ನೇ ಬ್ಲಾಕ್ ಮಾಡಿರುವ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಯುವಕನ ಪುಂಡಾಟಕ್ಕೆ ಭಾರೀ ಟ್ರಾಫಿಕ್ ಜಾಮ್ ಆಗಿತ್ತು. ಯುವಕನು ಬಸ್ ಅಡ್ಡಗಟ್ಟಿ ಕಂಡಕ್ಟರ್ ಕಾಲಿಗೆ ಬೀಳಲು ಯತ್ನಿಸಿದ್ದಾನೆ. ಯುವಕನ ವರ್ತನೆಯನ್ನ ಕಂಡ ಸವಾರರೆಲ್ಲರೂ ಗರಂ ಆಗಿದ್ದಾರೆ. ಬೆಂಗಳೂರಿನ ಮಾದನಾಯಕನಹಳ್ಳಿ ಪೊಲೀಸರ ಕಾರ್ಯಾಚರಣೆ ವೇಳೆ ಐವತ್ತು ಲಕ್ಷ ರೂಪಾಯಿ ಮೌಲ್ಯದ ನಕಲಿ ಬ್ರಾಂಡೆಡ್ ಶರ್ಟ್ಗಳನ್ನು ಸೀಸ್ ಮಾಡಲಾಗಿದೆ. ಶರ್ಟ್ಗಳಿಗೆ ನಕಲಿ ಬ್ರಾಂಡೆಡ್ ಲೇಬಲ್ ಅನ್ನು ಹಾಕಿ ಹೈದರಾಬಾದ್, ಚೆನ್ನೈ, ಲೂಧಿಯಾನ ಸೇರಿ ಹಲವೆಡೆಗೆ ರಫ್ತು ಮಾಡಲಾಗ್ತಾ ಇತ್ತು. ಅಮೆರಿಕನ್ ಕಂಪನಿ ಶರ್ಟ್ಗಳನ್ನು ನಕಲು ಮಾಡಿ ಐದು ಸಾವಿರ ಬೆಲೆಯ ಬ್ರಾಂಡೆಡ್ ಶರ್ಟ್ಗಳನ್ನು ಐನೂರರಿಂದ ಏಳು ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ರು. ಇನ್ನು ಅನ್ವೇಷ್ ಐಪಿಆರ್ ಸರ್ವಿಸ್ ಕಂಪನಿ ದೂರಿನನ್ವಯ ತೋಟದ ಗುಟ್ಟದಹಳ್ಳಿಯಲ್ಲಿರುವ ನಕಲಿ ಬ್ರಾಂಡೆಡ್ ಶರ್ಟ್ಸ್ ತಯಾರಿಕಾ ಅಡ್ಡೆಯ ಮೇಲೆ ಪೊಲೀಸ್ ದಾಳಿ ನಡೆಸಿದರು. ಐವತ್ತು ಲಕ್ಷದ ಮೌಲ್ಯದ ನಕಲಿ ಬ್ರಾಂಡೆಡ್ ಶರ್ಟ್ಗಳು ಸೀಸ್ ಮಾಡಿ ಅಶ್ರಫ್, ಶರಫುದ್ದೀನ್, ಶರವಣರನ್ನ ಬಂಧಿಸಿದ್ದಾರೆ. ದೊಣ್ಣೆಗಳಿಂದ ಪರಸ್ಪರ ಯುವಕರು ಗುಂಪು ಹೊಡೆದಾಡಿಕೊಂಡಂತ ಘಟನೆ ಗದಗ ಜಿಲ್ಲೆಯಲ್ಲಿ ಜಿಲ್ಲೆಯ ಎಸ್ ಎಂ ಕೃಷ್ಣ ಕಾಲೋನಿಯಲ್ಲಿ ನಡೆದಿದೆ. ಎಸ್ ಎಂ ಕೃಷ್ಣ ಕಾಲೋನಿಯ ಆಟೋ ಕಾಲೋನಿ ಯುವಕರ ಮೇಲೆ ಆದಿಶಕ್ತಿ ಬಡಾವಣೆಯ ಯುವಕರ ಗುಂಪಿನಿಂದ ಅಟ್ಯಾಕ್ ಮಾಡಿದ್ದಾರೆ. ಇತ್ತೀಚೆಗೆ ನಡೆದಿದ್ದ ಗಲಾಟೆಯ ಸೇಡು ತೀರಿಸಿಕೊಳ್ಳೋದಕ್ಕೆ ಯುವಕರು ದಾಳಿ ಮಾಡಿದ್ದಾರೆ. ಇನ್ನು ಘಟನೆಯಲ್ಲಿ ಐವರು ಯುವಕರಿಗೆ ತಲೆಗೆ, ಮೈಗೆ ಗಂಭೀರ ಗಾಯವಾಗಿದ್ದನ್ನು ನೋಡಿ ಓಣಿಯ ಮಹಿಳೆಯರು, ಪೋಷಕರು ಭಯಭೀತರಾಗಿದ್ದಾರೆ. ಗಾಂಜಾ ಸೇವನೆ ಮಾಡಿ ರೌಡಿಸಂ ಮಾಡಿದ್ದಾರೆ ಅಂತ ಸ್ಥಳೀಯ ಸ್ಥಳೀಯರು ಆರೋಪಿಸಿದ್ದಾರೆ. ಈ ಗಲಾಟೆ ಬಗ್ಗೆ ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹೊಸ ಕಲೆ ಪ್ರದರ್ಶನಕ್ಕೆ ದೇವನಹಳ್ಳಿ ಬಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸಾಕ್ಷಿಯಾಗಿದೆ. ಏರ್ಪೋರ್ಟ್ನಲ್ಲಿ ಹೊಸ ಆರ್ಟ್ ಪಾರ್ಕ್ ನಿರ್ಮಿಸಲಾಗಿದ್ದು, ಏರ್ಪೋರ್ಟ್ನ ಟರ್ಮಿನಲ್ ಟೂನಲ್ಲಿ ಆರ್ಟ್ ಪಾರ್ಕ್ ನಿರ್ಮಾಣವಾಗಿದೆ. ಪಾರ್ಕ್ನಲ್ಲಿ ಆರ್ಟಿಸ್ಟ್ಗಳಿಂದ ವಿವಿಧ ಕಲೆಗಳ ಪ್ರದರ್ಶನ, ಸಾಂಸ್ಕೃತಿಕ ಸ್ಥಳಗಳು ಸೇರಿದಂತೆ ವಿವಿಧ ಚಿತ್ರಕಲೆ ಬಿಡಿಸಲಾಗಿದೆ. ಏರ್ಪೋರ್ಟ್ಗೆ ಆಗಮಿಸುವ ಹಾಗೂ ನಿರ್ಗಮಿಸುವ ಪ್ರಯಾಣಿಕನ ಕಣ್ಮನ ಸೆಳೆಯಲಿದೆ. ಹೆಸರಾಂತ ಕಲಾವಿದ ಎಸ್ ಜಿ ವಾಸುದೇವರಿಂದ ಲೈವ್ ಪೇಂಟಿಂಗ್ ಹಾಗೂ ಚಿತ್ರಕಲೆ ಪ್ರದರ್ಶನ ನಡೆದಿದೆ. ಏರ್ಪೋರ್ಟ್ನಲ್ಲಿ ಚಿತ್ರಕಲೆ ಬಿಡಿಸುವ ಕಾರ್ಯದಲ್ಲಿ ಸರ್ಕಾರಿ ಶಾಲಾ ಮಕ್ಕಳು ಕೂಡ ಭಾಗಿಯಾಗಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಬಾರದಹಳ್ಳಿಯಲ್ಲಿ ಗ್ರಾಮದಲ್ಲಿ ರಾತ್ರೋರಾತ್ರಿ ಕಾಡಾನೆಗಳ ಹಿಂಡು ದಾಂಧಲೆ ನಡೆಸಿದೆ. ಕಾಡಾನೆಗಳು ಮನೆಯೊಂದರ ಬಳಿ ಬಂದು ಮನೆ ಮುಂದೆ ಹಾಕಿದ್ದ ಶೆಡ್ ಪುಡಿ ಪುಡಿ ಮಾಡಿವೆ. ದನದ ಕೊಟ್ಟಿಗೆ, ಮನೆ ಹಿಂಭಾಗದ ಕಟ್ಟಡ ಪುಡೀಸ್ ಮಾಡಿವೆ. ಬಾಳೆ, ಕಾಫಿ, ಅಡಿಕೆ ತೋಟವನ್ನ ಕಾಡಾನೆಗಳು ಸಂಪೂರ್ಣ ನಾಶ ಮಾಡಿವೆ. ಇನ್ನು ಗೋಣಿಬೀಡು ಹೋಬಳಿಯಲ್ಲಿ ನಲವತ್ತೆರಡು ಆನೆಗಳು ಬೀಡು ಬಿಟ್ಟಿದ್ದು, ಕಾಡಾನೆಗಳ ಸಂಚಾರದಿಂದ ಗ್ರಾಮಸ್ಥರು ಆತಂಕದಲ್ಲಿದ್ದಾರೆ.
ಮಥುರಾದ ಸಿವಿಲ್ ಲೈನ್ ಪ್ರದೇಶದಲ್ಲಿ ವಿಚಿತ್ರವಾದ ಘಟನೆಯೊಂದು ಬೆಳಕಿಗೆ ಬಂದಿದೆ. ಚಾಟಾ ತಹಸೀಲ್ ಸುಜಾವಲಿ ಗ್ರಾಮದ ನಿವಾಸಿ ಸೋನಾ ಎಂಬ ವೃದ್ಧೆ ಮರಹತ್ತಿ ಆತ್ಮಹತ್ಯೆ ಮಾಡಿಕೊಳ್ಳೋದಾಗಿ ಬೆದರಿಕೆ ಹಾಕಿದ್ದಾರೆ. ನ್ಯಾಯ ಒದಗಿಸಲು ವಿಶೇಷ ನ್ಯಾಯಾಂಗ ಮ್ಯಾಜಿಸ್ಟ್ರೇಟ್ ಅತುಲ್ ಕುಮಾರ್ ಚೌ ಅತುಲ್ ಕುಮಾರ್ ಚೌ ಸಿಂಗ್ ಚೌಹಾಣ್ ಅವರು ಐವತ್ತು ಸಾವಿರ ರೂಪಾಯಿ ಲಂಚ ಕೇಳಿದ್ದಾರೆ ಅಂತ ವೃದ್ಧ ಮಹಿಳೆ ಆರೋಪಿಸಿದ್ದು, ಈ ಹಿನ್ನೆಲೆಯಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳೋದಾಗಿ ಆಕೆ ಮರ ಹತ್ತಿ ಕುಳಿತಿದ್ರು. ಈ ವಿಡಿಯೋ ವೈರಲ್ ಆಗಿದ್ದು ಕೂಡಲೇ ಅಗ್ನಿಶಾಮಕ ದಳದವರು ಆಕೆಯನ್ನು ರಕ್ಷಣೆ ಮಾಡಿದ್ದಾರೆ. ಉತ್ತರ ಪ್ರದೇಶದ ಲಕ್ನೋದಲ್ಲಿ ಗರೀಬ್ ರಥ ಎಕ್ಸ್ಪ್ರೆಸ್ನ ರೈಲನ್ನು ಹಳಿ ತಪ್ಪಿಸುವ ಪ್ರಮುಖ ಪ್ರಯತ್ನ ವಿಫಲವಾಗಿದೆ. ದಿಲವಾರ್ ನಗರ ಮತ್ತು ರಹೀಮಾಬಾದ್ ನಿಲ್ದಾಣಗಳ ನಡುವಿನ ಹಳಿಗಳ ಮೇಲೆ ದಪ್ಪ ಮರದ ತುಂಡನ್ನು ಇರಿಸಲಾಗಿತ್ತು. ಕಾಶಿ ವಿಶ್ವನಾಥ ಎಕ್ಸ್ಪ್ರೆಸ್ ಲೋಕೋ ಪೈಲಟ್ ಸಕಾಲದಲ್ಲಿ ಅಪಾಯವನ್ನು ಗಮನಿಸಿ ಬಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರು. ಗರೀಬ್ ರಥ್ ರೈಲನ್ನು ಮಲಿಹಿಬಾದ್ ನಿಲ್ದಾಣದಲ್ಲಿ ನಿಲ್ಲಿಸಲಾಯಿತು. ರಹೀಮಾಬಾದ್ ಪೊಲೀಸ್ ಠಾಣೆಯಲ್ಲಿ ಅಪರಿಚಿತ ವ್ಯಕ್ತಿಗಳ ವಿರುದ್ಧ ಪ್ರಕರಣ ದಾಖಲಾಗಿದೆ. ದಂಪತಿ ನಡುರಸ್ತೆಯಲ್ಲೇ ಜಗಳವಾಡುತ್ತಿರುವ ಈ ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಈ ವಿಡಿಯೋದಲ್ಲಿ ಪತಿ ಸ್ಕೂಟರ್ನ ರಸ್ತೆ ಬದಿಯಲ್ಲಿ ನಿಲ್ಲಿಸಿದ್ದು, ಆ ಬಳಿಕ ದಂಪತಿಗಳ ನಡುವೆ ಬಿಗ್ ಫೈಟ್ ಶುರುವಾಗಿದೆ. ಪ್ರಾರಂಭದಲ್ಲಿ ಇಬ್ಬರ ಕೂದಲು ಎಳೆದಾಡ್ ಎಳೆದಾಡಿಕೊಳ್ಳುವ ಮೂಲಕ ಜಗಳ ಶುರುವಾಗಿದೆ. ಕೊನೆಗೆ ಈ ಜಗಳ ಅತಿರೇಕಕ್ಕೆ ಹೋಗಿದ್ದು, ಪತ್ನಿಯು ಗಂಡನನ್ನ ರಸ್ತೆಗೆ ತಳ್ಳಿದ್ದು, ಆತನ ಎದೆಯ ಮೇಲೆ ಕುಳಿತು ಹಿಗ್ಗಾಮುಗ್ಗಾ ಥಳಿಸಲು ಪ್ರಾರಂಭಿಸಿದ್ದಾಳೆ. ಇಬ್ಬರ ಹೊಡೆದಾಟವು ಜೋರಾಗಿದ್ದು, ತಾವು ರಸ್ತೆಯಲ್ಲಿದ್ದೇವೆ ಅನ್ನೋದರ ಪರಿವೇ ಇಲ್ಲದೆ ಗುದ್ದಾಡಿಕೊಳ್ತಿದ್ದಾರೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆ ಓಟದಲ್ಲಿ.